Hi my beautiful viewers, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಲ್ವಾ? Welcome back to my YouTube channel. ನಿಮ್ಮೆಲ್ಲರಿಗೂ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ. ಫಂಕ್ಷನ್ಗಳಲ್ಲಿ ಹೋದಾಗ ತಿಂದಿರ್ತೀರಾ, ಬಾದಾಮ್ ಪೂರಿ ಅಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ? ಅದು ಭಟ್ರು ಮಾಡಿದ್ದಾರೆ ಅಂದರೆ ತುಂಬ ಇಷ್ಟಪಟ್ಟು ತಿಂದಿರ್ತೀರಾ. ಸೊ ಅದೇ ರೀತಿಯಾಗಿ ಮನೇಲಿ ಯಾಕೆ ಟ್ರೈ ಮಾಡಬಾರ್ದು? ಬನ್ನಿ ಈ ರೀತಿಯಾಗಿ ಮಾಡಿ, ಸೂಪರ್ ಡೂಪರ್ ಆಗಿ ಬರುತ್ತೆ ಬಾದಾಮ್ ಪೂರಿ ರೆಸಿಪಿ. ನಾನಿಲ್ಲಿ ಸುಮಾರು 1/4 kg ಮೈದಾ ತೊಗೊಂಡಿದ್ದೀನಿ. ನೀವು ಬೌಲ್ ಅಳತೆಲಿ ಬೇಕಾದರೂ ತೊಗೊಳ್ಬೋದು, kg ಲೆಕ್ಕದಲ್ಲಿ ಬೇಕಾದರೂ ತೊಗೊಳ್ಬೋದು, 1/4 kg, ಅರ್ಧ kg ಆ ಥರ ಬೇಕಾದರೂ ತೊಗೊಳ್ಬೋದು. ನಾನಿಲ್ಲಿ ಸುಮಾರು ಒಂದು 2 ಸ್ಪೂನಷ್ಟು ಅಡುಗೆ ಎಣ್ಣೆ ಹಾಕ್ತಾ ಇದ್ದೀನಿ, ಒಂದು 3 ಸ್ಪೂನಷ್ಟು ತುಪ್ಪ ಹಾಕ್ತಾ ಇದ್ದೀನಿ. ನೀವು ಅಡುಗೆ ಎಣ್ಣೆ ಬದಲಾಗಿ ನೀವು ತುಪ್ಪನೇ 5 ಸ್ಪೂನ್ ಬೇಕಾದರೂ ಹಾಕ್ಕೊಳ್ಬೋದು. ನಾನಿಲ್ಲಿ ತುಪ್ಪ 3 ಸ್ಪೂನ್ ಹಾಕ್ಕೊಂಡಿದ್ದೀನಿ, ಎಣ್ಣೆ 2 ಸ್ಪೂನ್ ಹಾಕ್ಕೊಂಡಿದ್ದೀನಿ, ಟೋಟಲ್ 5 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಇದನ್ನು ಡ್ರೈ ಆಗಿಯೇ ಈ ಥರ ಚೆನ್ನಾಗಿ ಹೊಂದ್ಕೊಬೇಕು. ತುಪ್ಪ, ಎಣ್ಣೆ, ಮೈದಾ ಹಿಟ್ಟು ಎರಡೂ ಕೂಡ ಚೆನ್ನಾಗಿ ಹೊಂದ್ಕೊಬೇಕು. ನಾವು ಜಸ್ಟ್ ಈ ಥರ ಹಿಂಗೆ ಮುಷ್ಟಿ ಕಟ್ಟಿದ್ರೆ ನಮಗೆ ಈ ಶೇಪಲ್ಲಿ ಬರಬೇಕು ಸ್ನೇಹಿತರೆ. ಅಲ್ಲಿ ತನಕನೂ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ, ಈ ರೀತಿಯಾಗಿದೆ ಕನ್ಸಿಸ್ಟೆನ್ಸಿ ಅಂತ ಹೇಳಿದ್ರೆ. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ ಬಾದಾಮ್ ಪೂರಿ ರೆಸಿಪಿ. ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಮೃದುವಾಗಿ ಕಲಿಸ್ಕೊಳ್ಳಿ. ನೋಡಿ ಈ ರೀತಿಯಾಗಿ ಒಂದೆರಡು ಸಲ ಚೆನ್ನಾಗಿ ನಾದ್ಬಿಟ್ಟು ಮುಚ್ಚಿಟ್ಬಿಡೋಣ ಇದನ್ನು. ಒಂದು 10 ನಿಮಿಷ ನಾವು ಇಲ್ಲಿ ಅಷ್ಟರೊಳಗಡೆ ನಾವು ಪಾಕ ಮಾಡ್ಕೊಳ್ಳೋಣ. ಸೊ ಅಲ್ಲಿಗೆ ಟೈಮು ಕರೆಕ್ಟಾಗಿ ಆಗತ್ತೆ. ನಾನು ಅದೇ ಬೌಲ್ ಮೆಷರ್ಮೆಂಟಲ್ಲಿ ಒಂದು ಬೌಲಷ್ಟು ಸಕ್ಕರೆ ಹಾಕೋತಾ ಇದ್ದೀನಿ. ಸೊ ಸಕ್ಕರೆಗೆ ಸ್ವಲ್ಪ ನೀರನ್ನು ಹಾಕೋತಾ ಇದ್ದೀನಿ. ಸ್ವಲ್ಪ ನೀರನ್ನು ಹಾಕ್ಕೊಂಡ್ರೆ ಬೇಗ ಪಾಕ ಬರುತ್ತೆ. ಸೊ ಅದನ್ನು ಕೈ ಬಿಡ್ದಲೇ ಈ ಥರ ಚೆನ್ನಾಗಿ ತಿರುಗಿಸ್ತಾ ಇರಿ, ಇಲ್ಲಾಂದರೆ ಪಾಕ ಬೇಗ ಬಂದ್ಬಿಡುತ್ತೆ, ಸಕ್ಕರೆ ಕರಗಿರೋದಿಲ್ಲ, ಆ ರೀತಿ ಆಗ್ಬಿಡುತ್ತೆ. ಸೊ ನೋಡ್ತಾ ಇರ್ಬೋದು, ಇಲ್ಲಿ ಸಕ್ಕರೆ ಕರಗಿ ಒಂದೆಳೆ ಪಾಕ ಬಂದರೆ ಸಾಕು ಸ್ನೇಹಿತರೆ, ಅಲ್ಲಿಗೆ ಕರೆಕ್ಟಾಗಿದೆ ಕನ್ಸಿಸ್ಟೆನ್ಸಿ ಅಂತ ಹೇಳ್ಬಿಟ್ಟು. ಇದರಲ್ಲಿ ಇದೇ ಇರೋದು ಮೇನು. ಪಾಕ ಜಾಸ್ತಿ ಆದರೂ ಕೂಡ ಚೆನ್ನಾಗಿರೋದಿಲ್ಲ, ಕಡಿಮೆ ಪಾಕ ಬಂದರೂ ಕೂಡ ಚೆನ್ನಾಗಿರೋದಿಲ್ಲ. ಸೊ ಇವಾಗ ಕರೆಕ್ಟಾಗಿದೆ. ಸ್ಟವನ್ನು ಆಫ್ ಮಾಡಿ ನಾನಿಲ್ಲಿ ಏಲಕ್ಕಿ ಪುಡಿ ಹಾಕ್ತಾ ಇದ್ದೀನಿ. ಅದಕ್ಕೆ ಒಂದು 1/4 ಟೀ ಸ್ಪೂನಷ್ಟು ಅರಿಶಿನ ಹಾಕ್ತಾ ಇದ್ದೀನಿ, ಕಲರ್ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಒಂದು 4ರಿಂದ 5 ಡ್ರಾಪ್ ಅಷ್ಟು ನಿಂಬೆ ರಸ. ಯಾಕೆ ಅಂತ ಹೇಳಿದ್ರೆ ಪಾಕ ಜಾಸ್ತಿ ಆಗಬಾರ್ದು ಅಂತ, ಆ ಬಿಸಿಗೇನೆ ಸ್ವಲ್ಪ ಪಾಕ ಜಾಸ್ತಿ ಬಂದ್ಬಿಡುತ್ತೆ. ಸೊ ನಾವು ನಿಂಬೆ ರಸ ಹಾಕೋದ್ರಿಂದ ನಾವು ಎಷ್ಟಕ್ಕೆ ಸ್ಟಾಪ್ ಮಾಡಿರ್ತೀವಿ ಪಾಕನ ಅಷ್ಟೇ ಇರುತ್ತೆ ಸ್ನೇಹಿತರೆ. ಸೊ ಇದನ್ನೆಲ್ಲ ಒಂದು ರೌಂಡ್ ಚೆನ್ನಾಗಿ ಮಿಕ್ಸ್ ಮಾಡೋಣ, ಅರಿಶಿನ ಏಲಕ್ಕಿ ಪುಡಿ ಎಲ್ಲ ಹೊಂದ್ಕೊಳ್ಳೋ ಥರ. ನೋಡಿ ಈಗ ಈ ರೀತಿ ಆಗಿದೆ. ಇವಾಗ ಇದನ್ನು ಮುಚ್ಚಿಟ್ಬಿಡೋಣ. ಬನ್ನಿ, ನಾನಿಲ್ಲಿ ಪಾಕ ಮಾಡ್ಕೊಳ್ಳೋದ್ರೊಳಗೆ ಒಂದು 8ರಿಂದ 10 ನಿಮಿಷ ಆಗಿತ್ತು. ಸೊ ಆ ಗ್ಯಾಪಲ್ಲಿ ಇಲ್ಲಿ ಚೆನ್ನಾಗಿ ನೋಡಿ ನೆನ್ಕೊಂಡಿದೆ ಹಿಟ್ಟೆಲ್ಲ. ಈ ರೀತಿಯಾಗಿ ಬರಬೇಕು ಸ್ನೇಹಿತರೆ, ತುಂಬ ಚೆನ್ನಾಗಿ ಬಂದಿತ್ತು. ಸೊ ನಾವು ಕಲಿಸ್ಬೇಕಾದ್ರೆ ಇದೆಯಲ್ವ, ಅದೊಂದು ಟ್ರಿಕ್ಕನ್ನು ಫಾಲೋ ಮಾಡಿದ್ರೆ ಸಾಕು ಸ್ನೇಹಿತರೆ, ತುಂಬ ಚೆನ್ನಾಗಿ perfectಅಳತೆನಲ್ಲಿ ಬರುತ್ತೆ. ಇದು ಕೆಟ್ಟೋಯ್ತು ಅಂತ ಅನ್ನೋ ಪ್ರಮೇಯನೇ ಬರೋದಿಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ಎಂಥ ಬಿಗಿನರ್ಸ್ ಇದ್ದರೂ ಕೂಡ ಇದನ್ನು ಮಾಡಿಬಿಡ್ಬೋದು. ಇದನ್ನು ಜಾಸ್ತಿ ನಾದೋ ಅವಶ್ಯಕತೆಯೇ ಇಲ್ಲ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಪೂರಿ ಹಿಟ್ಟು ನಾವು ಪೂರಿ ಮಾಡ್ಕೋತೀವಲ್ವ, ಆ ಒಂದು ಅಳತೆನಲ್ಲಿ ತೊಗೊಂಡಿದ್ದೀನಿ. ನಾನು ಚಿಕ್ಕದಾಗಿಯೇ ಮಾಡ್ತಾಯಿದ್ದೀನಿ, ಚಿಕ್ಕದಂದರೆ ತುಂಬ ಚಿಕ್ಕದು ಅಲ್ಲ, ಮೀಡಿಯಮ್ ಸೈಜಲ್ಲಿ ಮಾಡ್ತಾಯಿದ್ದೀನಿ. ಸೊ ನಾನು ಇದಕ್ಕೆ ಡಿಫ್ರೆಂಟಾಗಿ ಸ್ಟಫ್ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ಡ್ರೈ ಫ್ರೂಟ್ಸ್ನೆಲ್ಲ ಫೈನ್ ಚಾಪ್ ಮಾಡಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ದ್ರಾಕ್ಷಿ, ಗೋಡಂಬಿ, ಪಿಸ್ತಾ, ಬಾದಾಮಿ ಎಲ್ಲದನ್ನು ಸೇರಿಸ್ಬಿಟ್ಟು ನಾನು ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಬನ್ನಿ ಇಲ್ಲಿ ನೋಡಿ, ಒಂದು ಉಂಡೆ ತೊಗೊಂಡು ಸ್ವಲ್ಪ ಹಿಂಗೆ ಪ್ರೆಸ್ ಮಾಡಿಕೊಂಡು ಲಟ್ಟಣಿಗೆನಲ್ಲಿ ಲಟ್ಟಿಸ್ತಾ ಹೋಗಿ ಸ್ನೇಹಿತರೆ. ಅದು ಎಷ್ಟು ಸ್ಪ್ರೆಡ್ ಆಗುತ್ತೆ ಅಷ್ಟನ್ನು ಲಟ್ಟಿಸಿ. ಇದು ದಪ್ಪ ಮತ್ತು ತೆಳುವು ಆ ಥರ ಏನೂ ಇಲ್ಲ, ನಿಮಗೆ ಗೊತ್ತಿರುತ್ತಲ್ವ, ಪೂರಿನೆಲ್ಲ ಲಟ್ಟಿಸ್ತಿರಲ್ವ, ಸೇಮ್ ಅಳತೆನಲ್ಲೇ ನೀವು ಇದನ್ನು ಲಟ್ಟಿಸ್ಕೊಂಡ್ರೆ ಆಯಿತು. ಈಸಿ ಅಂದರೆ ಈಸಿಯಾಗಿ ಆಗ್ಬಿಡುತ್ತೆ. ಒಂದು 15 ಮಿನಿಟ್ ಒಳಗಡೆ ಸೂಪರಾಗಿರುವಂಥ ಒಂದು ಸ್ವೀಟ್ ರೆಸಿಪಿಯನ್ನು ರೆಡಿ ಮಾಡಿಬಿಡ್ಬೋದು ಸ್ನೇಹಿತರೆ. ಭಟ್ರು ಮಾಡೋದಕ್ಕಿಂತ ಒಂದು ಕೈ ಜಾಸ್ತಿ ಅಂತಲೇ ಹೇಳ್ಬೋದು. ತುಂಬಾ ತುಂಬ ಚೆನ್ನಾಗಿರುತ್ತೆ. ಕೆಲವೊಂದು ಟಿಪ್ಗಳನ್ನು ಫಾಲೋ ಮಾಡಬೇಕಾಗತ್ತೆ ಅಷ್ಟೇ. ನೋಡಿ ಇವಾಗ ಅರ್ಧ ಆಗಿದೆ. ಸೊ ಇಲ್ಲಿ ನಾನು ಮಿಕ್ಸ್ ಮಾಡಿ ಇಟ್ಕೊಂಡಿರೋ ಅಂಥ ಡ್ರೈ ಫ್ರೂಟ್ಸ್ನೆಲ್ಲ ಒಂದು ಭಾಗಕ್ಕೆ ಹಾಕ್ತಾ ಇದ್ದೀನಿ. ಹಾಕಿ ಜಸ್ಟ್ ಈ ರೀತಿಯಾಗಿ ಹಿಂಗೆ ಪ್ರೆಸ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಮತ್ತು ಅದ್ರ ಮೇಲೆ ಇನ್ನೊಂದು ಫೋಲ್ಡ್ ಹಾಕಿ ನೋಡಿ, ಈ ರೀತಿಯಾಗಿ ನಾವು ಬೆರಳಿಂದನೇ ಇದನ್ನು ಲಾಕ್ ಮಾಡಿದ್ರೆ ಆಯಿತು ಸ್ನೇಹಿತರೆ. ಮತ್ತು ಇದನ್ನು ಲಟ್ಸೋದು ಏನೂ ಬೇಡ. ನಾನು ಮೊನ್ನೆ ಒಂದು ಫಂಕ್ಷನ್ಗೆ ಹೋದಾಗ ಈ ರೀತಿಯಾಗಿ ಮಾಡಿದರು, ಸ್ಟಫಿಂಗ್ ಮಾಡಿದರು ಡ್ರೈ ಫ್ರೂಟಿಂದು, ತುಂಬ ಇಷ್ಟ ಆಯಿತು. ಸೊ ಮನೆಯಲ್ಲಿ ಯಾಕೆ ಟ್ರೈ ಮಾಡಬಾರ್ದು ಅಂತ ಹೇಳಿ ಈ ರೀತಿಯಾಗಿ ಮಾಡಿದೆ. ನೀವು ಹಾಗೆ ಕೂಡ ಮಾಡ್ಕೊಳ್ಬೋದು ಬಾದಾಮ್ ಪುರಿನ, ಸ್ಟಫಿಂಗ್ ಇಲ್ದಲೇ ಇರೋ ಥರ. ಬಟ್ ಸ್ಟಫಿಂಗ್ ಹಾಕಿ ಮಾಡಿ ಸ್ನೇಹಿತರೆ, ತಿಂತಾ ಇದ್ದರೆ ಆ ಡ್ರೈ ಫ್ರೂಟ್ಸು ಆ ಎಣ್ಣೆಯಲ್ಲಿ ಫ್ರೈ ಆಗಿರುತ್ತೆ ಅಲ್ವಾ, ಸೊ ಆ ಮಜಾನೇ ಬೇರೆ ಸ್ನೇಹಿತರೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಇನ್ನು ಸ್ವಲ್ಪ ಜಾಸ್ತಿ ಬೇಕಾದರೂ ಸ್ಟಫ್ ಮಾಡ್ಬೋದು. ಮತ್ತು ನಾನು ಅದು ಓಪನ್ ಆಗುತ್ತೆ, ಎಣ್ಣೆಗೆಲ್ಲ ಆಗತ್ತೆ ಅಂತ ಹೇಳಿಬಿಟ್ಟು ನಾನು ಕರೆಕ್ಟ್ ಅಳತೆನಲ್ಲಿ ನಾನು ಒಂದೊಂದು ಅರ್ಧ ಸ್ಪೂನಷ್ಟು ನಾನು ಸ್ಟಫ್ ಮಾಡ್ತಾಯಿದ್ದೀನಿ ಅಷ್ಟೇ. ನೋಡಿ ಜಸ್ಟ್ ಈ ಥರ ಹಿಂಗೆ ಲಾಕ್ ಮಾಡಿದ್ರೆ ಸಾಕು ಸ್ನೇಹಿತರೆ, ಅದೇ ಕಚ್ಕೊಂಡ್ಬಿಡುತ್ತೆ, ಏನು ತೊಂದರೆನೇ ಇಲ್ಲ. ಇದನ್ನು ಮಾಡಬೇಕಾದ್ರೆ ಅಯ್ಯೋ ಎಲ್ಲಿ ಏನಾಗುತ್ತೋ ಅನ್ನೋ ಇದೇ ಬರೋದಿಲ್ಲ ಸ್ನೇಹಿತರೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಸೊ ಇದೇ ರೀತಿಯಾಗಿ ನಾನು ಪ್ರತಿ ಒಂದನ್ನು ಮಾಡಿ ಇಟ್ಕೋತಾ ಇದ್ದೀನಿ. ಸೊ ಬೇಗ ಒಬ್ಬರೇ ಮಾಡ್ಕೊಳ್ಬೋದು. ಇದಕ್ಕೆ ಪೂರಿ ಮಾಡಬೇಕು, ಪಾಕ ಮಾಡಬೇಕು, ಆ ಥರ ಏನೂ ಅನಿಸೋದಿಲ್ಲ. ಟ್ರೆಡಿಷ್ನಲ್ ರೆಸಿಪಿ ಅಂತ ಅಂದರೂ ಕೂಡ ಇದನ್ನು ತಪ್ಪಾಗೋದಿಲ್ಲ. ಯಾರಾದರೂ ಮನೇಲಿ ಗೆಸ್ಟ್ ಬಂದಿದ್ದಾರೆ, ಯಾವಾಗಲೂ ಜಾಮೂನ್ ಮಾಡ್ತಾ ಇರ್ತೀವಿ, ಪಾಯಸ ಮಾಡ್ತಾ ಇರ್ತೀವಿ, ಬಟ್ ಈ ರೀತಿಯಾಗಿ ಸ್ಪೆಷಲ್ ಆಗಿರುವಂಥ ಸ್ವೀಟ್ಗಳನ್ನು ಡಿಫ್ರೆಂಟಾಗಿ ಮಾಡಿ ಸರ್ವ್ ಮಾಡೋದ್ರಲ್ಲಿ ಇದೆಯಲ್ಲ ಖುಷಿ, ಅದು ಖುಷಿನೇ ಬೇರೆ ಸ್ನೇಹಿತರೆ. ನೋಡಿ ಪ್ರತಿಯೊಂದನ್ನು ಕೂಡ ನಾನು ಇದೇ ರೀತಿ ಮಾಡಿಕೊಂಡು ಸ್ಟಫ್ ಮಾಡಿಕೊಂಡು, ಕೆಲವೊಂದನ್ನು ಸ್ಟಫು ಕೂಡ ಮಾಡಿರಲಿಲ್ಲ. ನನ್ನ ಮಗನಿಗೆ ಸ್ವಲ್ಪ ಹೊಸದಾಗಿ ಮಾಡೋದು ಅಷ್ಟು ಇಷ್ಟ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಅವರಿಗೆ ಸಪ್ರೇಟಾಗಿ ಮಾಡಿದೆ. ಅವ್ರಿಗೆ ಡ್ರೈ ಫ್ರೂಟ್ಸ್ನೇನು ಸ್ಟಫ್ ಮಾಡಿರಲಿಲ್ಲ. ಬಟ್ ನಾವೆಲ್ಲ ತಿನ್ನಬೇಕಾದ್ರೆ ಅವರು ತಿಂದ್ಬಿಟ್ಟು ತುಂಬ ಚೆನ್ನಾಗಿದೆ ಸ್ಟಫ್ ಮಾಡಿರೋದು ಅಂತ ಹೇಳಿದ್ರು. ಸೊ ಅದೊಂದು ಖುಷಿ. ಮತ್ತು ನಿಮ್ಗೆ ಏನಾದರೂ ಅದು ಓಪನ್ ಆಗತ್ತೆ ಅಂತ ಏನಾದರೂ ಅನಿಸ್ತು ಅಂತ ಹೇಳಿದ್ರೆ ಈ ಥರ ಹಿಂಗೆ ಒಂದು ಲವಂಗ ಇಡ್ಬೋದು. ಸೊ ಆ ಪೂರ್ತಿಯಾಗಿ ಆ ಬಾದಾಮ್ ಪುರಿ ಲವಂಗ ಫ್ಲೇವರೇ ಇರುತ್ತೆ, ಅದು ಕೂಡ ಚೆನ್ನಾಗಿರುತ್ತೆ ಸ್ನೇಹಿತರೆ. ಅದು ಆಪ್ಷನಲ್ಲು, ನೀವು ಬೇಕಾದರೆ ಲವಂಗ ಇಡ್ಬೋದು, ಇಲ್ಲ ಅಂದರೆ ಏನು ಬೇಡ.
ನೋಡಿ, ನಾನು ಈ ರೀತಿಯಾಗಿ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಲವಂಗ ಇಟ್ಟಿರೋ ಅಂಥದ್ದು ಪ್ಲೈನ್ ಆಗಿರೋದು, ಅದಕ್ಕೆ ಯಾವುದೇ ರೀತಿಯಾಗಿ ಸ್ಟಫ್ ಮಾಡಿಲ್ಲ ಸ್ನೇಹಿತರೆ. ನಾನು ಹೇಳಿದೆ ಅಲ್ವಾ, ಸೊ ಮಗಂಗೆ ಮಾಡ್ತಾ ಇರೋದು ಅಂತ ಹೇಳ್ಬಿಟ್ಟು ಅದನ್ನು ಒಂದು ಸುಮಾರು ಒಂದು 8ರಿಂದ 10 ಆ ರೀತಿಯಾಗಿ ಮಾಡಿದೆ. ನಾನು 1/4 kg ತೊಗೊಂಡಿದ್ದೆ. ಇಲ್ಲಿ ಸುಮಾರು ನನಗೆ ಮೀಡಿಯಮ್ ಸೈಜಿಂದು 21 ಆಗಿತ್ತು ಸ್ನೇಹಿತರೆ. ನನಗೆ ಇಲ್ಲಿ ಎಣ್ಣೆನ ಮೀಡಿಯಮ್ ಫ್ಲೇಮ್ಗಿಂತ ಪೂರ್ತಿ ಲೋ ಫ್ಲೇಮ್ನಲ್ಲೇ ಇಡಬೇಕು ಸ್ನೇಹಿತರೆ. ಲೋ ಫ್ಲೇಮ್ನಲ್ಲಿ ಇಟ್ಟು ನಾವು ಯಾವುದೇ ಕಾರಣಕ್ಕೂ ಮೀಡಿಯಮ್ ಫ್ಲೇಮ್ಗೆ ತೊಗೊಂಡು ಬರಬಾರ್ದು. ಇದೇ ರೀತಿಯಾಗಿ ಆ ಎಣ್ಣೆಗೆ ಎಷ್ಟು ಹಿಡಿಸುತ್ತೆ ಅಷ್ಟು ಬಾದಾಮ್ ಪೂರಿಗಳನ್ನು ಹಾಕಿ ಲೋ ಫ್ಲೇಮ್ನಲ್ಲಿ ಸುಮಾರು ಒಂದು 8 ನಿಮಿಷ ಬೇಕಾದರೂ ತಗೊಳ್ಳುತ್ತೆ ಟೈಮು. ಅಲ್ಲಿ ತನಕನೂ ಕೂಡ ಕಲರ್ ಚೇಂಜ್ ಆಗೋ ತನಕನೂ ಕೂಡ ನಾವು ಫ್ರೈ ಮಾಡಬೇಕು. ಸೊ ಈ ಥರ ಮೇಲೆ ಕೆಳಗೆ ಮೇಲೆ ಕೆಳಗೆ ಹಿಂಗೆ ಫ್ಲಿಪ್ ಮಾಡಿಕೊಂಡು ಸೊ ಫ್ರೈ ಮಾಡಬೇಕು. ಮೇಯ್ನ್ ಇರೋದೇ ಇಲ್ಲಿ ಸ್ನೇಹಿತರೆ, ನಾವು ಹೇಗೆ ಫ್ರೈ ಮಾಡ್ತೀವಿ ಅದ್ರ ಮೇಲೆ ಈ ಸ್ವೀಟ್ ರೆಸಿಪಿ ರೆಡಿ ಆಗಿಬಿಡುತ್ತೆ. ಯಾಕಂದರೆ ಇಲ್ಲಿ 4 ಫೋಲ್ಡ್ ಬಂದಿರತ್ತೆ. ಸೊ ಸ್ಟಫಿಂಗ್ ಬೇರೆ ಮಾಡಿರ್ತೀವಿ ಒಂದು. ನಾವು ಹೈ ಫ್ಲೇಮು ಅಥವಾ ಮೀಡಿಯಮ್ ಫ್ಲೇಮ್ ಇಟ್ಬಿಟ್ರೆ ಬೇಗ ಕಲರ್ ಚೇಂಜ್ ಆಗುತ್ತೆ, ಬಟ್ ಒಳಗಡೆ ಇರೋ ಅಂಥ ಲೇಯರ್ಗಳು ಫ್ರೈ ಆಗಿರೋಲ್ಲ. ಸೊ ಮೇಯ್ನ್ ಇರೋದೇನೆ ಇಲ್ಲಿ ನಾವು ಎಣ್ಣೆಯಲ್ಲಿ ಫ್ರೈ ಮಾಡೋದ್ರಲ್ಲಿ. ಸೊ ಆದಷ್ಟು ಪೂರ್ತಿ ಲೋ ಫ್ಲೇಮ್ನಲ್ಲೇ ಇಟ್ಕೊಂಡು ನೋಡಿ ಈ ರೀತಿಯಾಗಿ ಕಲರ್ ಚೇಂಜ್ ಆಗಬೇಕು. ಆ ಮೇಲೆ ಬಬ್ಬಲ್ಸ್ ಬಂದರೆ ಅಷ್ಟು ಚೆನ್ನಾಗಿರಲ್ಲ ಅನ್ಕೋತೀನಿ, ಬಟ್ ಈ ರೀತಿಯಾಗಿ ಪ್ಲೈನಾಗಿ ಬರಬೇಕು. ನೀವು ಹಾಗೆ ತಿಂತಾ ಇದ್ರೂ ಕೂಡ ತುಂಬ ಚೆನ್ನಾಗಿರುತ್ತೆ ವಿತೌಟ್ ಪಾಕ. ಬಟ್ ಇದು ಇನ್ನೊಂದು ಏನು ಅಂದರೆ ಎಣ್ಣೆನ ಅಬ್ಸರ್ವ್ ಮಾಡ್ಕೊಳ್ಳೋದಿಲ್ಲ ಸ್ನೇಹಿತರೆ, ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಕ್ರಿಸ್ಪಿ ಇರುತ್ತೆ, ತಿಂತಾ ತಿಂತಾ ಜ್ಯೂಸಿಯಾಗಿ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡಿ ಇಲ್ಲಿ ಸ್ವಲ್ಪ ಎಣ್ಣೆ ಬಿಸಿ ಆಯ್ತಲ್ವ, ಒಂದು ಇಬ್ಬೆ ಆದಮೇಲೆ ನೋಡಿ ಈ ಥರ ಹಿಂಗೆ ಬೇಗ ಫ್ರೈ ಆಗಿಬಿಡುತ್ತೆ. ಸೊ ಈ ರೀತಿಯಾಗಿ ಮಾಡೋದು ಬೇಡ, ಆದಷ್ಟು ಲೋ ಫ್ಲೇಮ್ನಲ್ಲೇ ಇಟ್ಕೊಂಡು ಸೊ ಸುಮಾರು ಒಂದು 5 ನಿಮಿಷದ ಮೇಲಾದರೂ ಟೈಮ್ ತೊಗೊಂಡ್ಲಿ, ಏನೂ ಪ್ರಾಬ್ಲಮ್ ಇಲ್ಲ. ಬಟ್ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಸ್ನೇಹಿತರೆ. ನಮಗೆ ಕಲರ್ ಚೇಂಜ್ ಆಗಿಬಿಡ್ಬೇಕು, ಆವಾಗ ಗೊತ್ತಾಗತ್ತೆ ಆಲ್ಮೋಸ್ಟ್ ಫ್ರೈ ಆಗಿದೆ ಅಂತ. ಅದೇ ರೀತಿಯಾಗಿ ಬಬ್ಬಲ್ಸು ಕೂಡ ಕಡಿಮೆ ಆಗತ್ತೆ. ನೀವು ನೋಡ್ಬೋದು ಲೇಯರ್ ಲೇಯರ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ಮಿಸ್ ಮಾಡದೆ ಈ ಒಂದು ರೆಸಿಪಿಯನ್ನು ಟ್ರೈ ಮಾಡಿ ಸ್ನೇಹಿತರೆ. ಯಾವಾಗಲೂ ಆಚೆ ತಂದು ತಿನ್ನೋದಕ್ಕಾಗಲ್ಲ, ಸೊ ಮನೆಯಲ್ಲಿನೇ ಟ್ರೈ ಮಾಡೋಣ, ತುಂಬ ಚೆನ್ನಾಗಿರತ್ತೆ. ಮತ್ತು ಇನ್ಸ್ಟೆಂಟಾಗಿ ಬೇಗನೆ ಮಾಡಿಬಿಡ್ಬೋದು. ನಾವು ತಿಂಡಿ ಎಲ್ಲ ಹೇಗೆ ಮಾಡ್ತೀವಿ ಸೊ ಅದೇ ರೀತಿಯಾಗಿ ಈ ಒಂದು ಸ್ವೀಟನ್ನು ಕೂಡ ರೆಡಿ ಮಾಡ್ಬೋದು ಸ್ನೇಹಿತರೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ಸೊ ಇವಾಗೆಲ್ಲ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ನೋಡಿ ಲೇಯರು ಕ್ರಿಸ್ಪು ಎಷ್ಟು ಕ್ರಿಸ್ಪಾಗಿತ್ತು ಅಂದರೆ ತುಂಬ ಕ್ರಿಸ್ಪಾಗಿತ್ತು. ಪಾಕಕ್ಕೆ ಹಾಕಿದ್ರೂ ಕೂಡ ಮೇಲ್ಭಾಗ ಒಂದು ಲೇಯರ್ ಪೂರ್ತಿ ಕ್ರಿಸ್ಪಾಗಿರುತ್ತೆ, ಸೊ ಇನ್ನೊಂದು ಲೇಯರ್ ಒಳಗಡೆ ಸಾಫ್ಟಾಗಿರುತ್ತೆ. ತುಂಬ ಚೆನ್ನಾಗಿತ್ತು. ಬಟ್ ಚೆನ್ನಾಗಿ ಏನು ಹೇಳ್ತಾರೆ, ಫ್ರೈ ಆಗಿತ್ತು. ಇಲ್ಲಿ ಪಾಕ ಸ್ವಲ್ಪ ಉಗುರು ಬೆಚ್ಚಗಿದೆ, ಸಾಕಾಗತ್ತೆ ಅಷ್ಟು. ಇದನ್ನು ಜಸ್ಟ್ ಇದನ್ನು ಒಂದು ಡಿಪ್ ಮಾಡಿದ್ರೆ ಸಾಕು ಸ್ನೇಹಿತರೆ, ಅದರಲ್ಲೇ ಬಿಡಬೇಕು, ಆ ಥರ ಏನೂ ಇಲ್ಲ. ಒಂದೇ ಸಲ ಚೆನ್ನಾಗಿ ಪಾಕನ ಅಬ್ಸರ್ವ್ ಮಾಡ್ಕೊಂಡ್ಬಿಡುತ್ತೆ. ನೋಡಿ, ಈ ಥರ ಒಂದು ಎರಡು ಸಲ ಈ ಥರ ಮೇಲೆ ಕೆಳಗೆ ಮೇಲೆ ಕೆಳಗೆ ಫ್ಲಿಪ್ ಮಾಡಿ ತಗೊಂಬಿಡೋಣ. ಇದನ್ನು ಒಂದು ಜಾಲರಿಗೆ ತೊಗೊಂಬಿಡೋಣ. ಸೊ ಅದರಲ್ಲಿರೋ ಪಾಕ ಎಲ್ಲ ಚೆನ್ನಾಗಿ ಇಳ್ಕೊಂಡ್ಲಿ ಅಂತ ಅಷ್ಟೇ. ಒಂದು 5 ನಿಮಿಷ ಬಿಟ್ಬಿಟ್ರೆ ಆ ಪಾಕ ಎಲ್ಲ ಚೆನ್ನಾಗಿ ಸೋರ್ಕೊಂಡ್ಬಿಡುತ್ತೆ. ಸೊ ತುಂಬ ಚೆನ್ನಾಗಿ ಆಗಿರುತ್ತೆ. ಇದೇ ರೀತಿಯಾಗಿ ಪ್ರತಿಯೊಂದನ್ನು ಕೂಡ ನಾನು ಪಾಕದಲ್ಲಿ ಡಿಪ್ ಮಾಡಿ ತೆಗೆಯೋದಷ್ಟೇ ಸ್ನೇಹಿತರೆ, ಅದರಲ್ಲೇ ನೆನೆಯೋದಕ್ಕೆ ಏನು ಬಿಡೋದು ಬೇಡ. ಸೊ ಡಿಪ್ ಮಾಡಿ ತೆಗೆದುಬಿಡೋಣ. ಕರೆಕ್ಟಾಗಿತ್ತು, ಅಳತೆ ಎಲ್ಲ ಮೆಷರ್ಮೆಂಟ್ ಎಲ್ಲ ಕರೆಕ್ಟಾಗಿತ್ತು ಅಂತ ಹೇಳಿದ್ರೆ ಯಾವುದು ಕೂಡ ವೇಸ್ಟ್ ಆಗೋದಿಲ್ಲ, ಏನೂ ಆಗೋದಿಲ್ಲ. ಸೊ 1/4 kg ನಾನು ಮೈದಾ ತೊಗೊಂಡಿದ್ದಕ್ಕೆ 1/4 kg ಅಷ್ಟು ಸಕ್ಕರೆ ತೊಗೊಂಡಿದ್ದೆ ಸ್ನೇಹಿತರೆ. ಎರಡೇ ಇಂಗ್ರೀಡಿಯೆಂಟ್ಸಲ್ಲಿ ಸಖತ್ತು ರುಚಿಯಾಗಿರೋ ಅಂಥ ಬಾದಾಮ್ ಪೂರಿ ರೆಡಿಯಾಗಿ ಹೋಗ್ಬಿಡ್ತು ಸ್ನೇಹಿತರೆ. ತುಂಬ ಚೆನ್ನಾಗಿತ್ತು. ಮಿಸ್ ಮಾಡದೆ ನೀವು ಈ ರೆಸಿಪಿಯನ್ನು ಟ್ರೈ ಮಾಡಿ. ಯಾರೆಲ್ಲ ಟ್ರೈ ಮಾಡ್ತೀರಾ ನನಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ, ಹೇಗೆ ಬಂದಿತ್ತು ಅಂತ ಹೇಳಿಬಿಟ್ಟು. ತುಂಬ ಚೆನ್ನಾಗಿ ಬರುತ್ತೆ. ನಾನು ಹೇಳ್ದಾಗೆ ಬಿಗಿನರ್ಸ್ ಇದ್ದರೂ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಮಾಡ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. ಸೊ ನೋಡ್ತಾ ಇರ್ಬೋದು, ಸೂಪರ್ ಡೂಪರಾಗಿ ಮಾಡಿರೋ ಅಂಥ ಈಸಿಯಾಗಿ ಇರೋ ಅಂಥ ಬಾದಾಮ್ ಪೂರಿ ರೆಸಿಪಿ ರೆಡಿಯಾಗೋಯ್ತು. ಮನೆಯವರೆಲ್ಲರೂ ತುಂಬ ಖುಷಿ ಪಟ್ಟು ತಿಂದರು, ತುಂಬ ಚೆನ್ನಾಗಿ ಬಂದಿತ್ತು ಅಂತ ಹೇಳಿದ್ರು. ಸೊ ನನಗೂ ಕೂಡ ಅಷ್ಟೇ ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಹೋಗಿ ಬರಲಾ? ಬಾಯ್ ಸ್ನೇಹಿತರೆ, ನಮಸ್ತೆ.